ನೋಡಿ, ಅವರು ಕಾಂಗ್ರೆಸ್ ಪಕ್ಷದ ಒಬ್ಬ ಮುಖಂಡರು, ವೈಯಕ್ತಿಕವಾಗಿ ಮಾತಾಡಿರ್ಬೋದು ಹೊರತಾಗಿ ಅದು ಕರ್ನಾಟಕಕ್ಕೆ ಹೆಚ್ಚು ಬಡ್ಜೆಟಲ್ಲಿ ಕರ್ನಾಟಕಕ್ಕೆ ಅನುದಾನ ಕೊಟ್ಟಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಮಾತಾಡಿರ್ಬೋದು. ನನಗೆ ಗೊತ್ತಿಲ್ಲ ಯಾವ ಕಾರಣಕ್ಕೆ, ನಾನೇನು ಲೋಕಸಭಾ ಸದಸ್ಯನು, ಆದ್ದರಿಂದ ನಾನು ಅದಕ್ಕೆ ರಿಯಾಕ್ಟ್ ಮಾಡೋದು ಸೂಕ್ತ.
ಈ ಹಿಂದೆ ನೀವು ಪ್ರಧಾನಮಂತ್ರಿ ಆಗಿದ್ದಾಗಲೂ ಸಹಿತ ಈ ರೀತಿಯ ಇದು ಬಂದಿತ್ತಲ್ಲ ಸರ್?
ನಾನು ಅಸೆಂಬ್ಲಿ ಮೆಂಬರ್ ಆಗಿ, ಪಾರ್ಲಿಮೆಂಟ್ ಮೆಂಬರ್ ಆಗಿ ತೊಂಬತ್ತರಲ್ಲಿ ಬಂದಾಗ ಬಡ್ಜೆಟ್ ಬಗ್ಗೆ ತುಂಬ ಕ್ರಿಟಿಸೈಸ್ ಮಾಡಿದ್ದೇನೆ.
ಹ್ಮ್ ಹ್ಮ್.
ಆದರೆ ಈ ಎರಡು ಭಾಗ ಈ ರಾಷ್ಟ್ರ ಮಾಡಬೇಕು ಅಂತ ಹೇಳಿ ನಾನೆಂದೂ ಮಾತಾಡಿ, ಆದ್ದರಿಂದ ನಾನು ಅದಕ್ಕೆ ರಿಯಾಕ್ಟ್ ಮಾಡಲ್ಲ.